ರೌಡಿ ಅನ್ನೋ ಪಟ್ಟ ಹೋಗ್ಬೇಕು ಅಂತಂದ್ರೆ ಮರ್ಯಾದೆ ಬದುಕಿದ್ರೆ ಮಾತ್ರ. ಸಾಹೇಬ್ರು ಬರ್ತಾರೆ, ಸಾಹೇಬ್ರು ಏನ್ ಹೇಳ್ತಾರೆ ಬರ್ಬೇಕು. ಮನೇಲಿ ಮಲಗಿದ್ರು, ಬಸ್ಸಲ್ಲಿ ಹೋಗ್ತಿದ್ರು, ಪೊಲೀಸ್ ಸ್ಟೇಷನ್ ಫೋನ್ ಬಂತು. ರೌಡಿದು ಮೊತ್ತ ಮೊದಲನೇ ಜವಾಬ್ದಾರಿ ಏನಂದ್ರೆ ಇಮ್ಮಿಡಿಯೇಟ್ ಆಗಿ ಸ್ಟೇಷನ್ ಓಡ್ ಬರೋದೇ ಫಸ್ಟ್ ಕೆಲಸ. ಈಗ ಬರ್ಲಾರ್ದೇ ಇರೋರ್ಗೆಲ್ಲ ಹೇಳ್ಬಿಡಿ, ಗ್ರಾಚಾರ ಕೆಟ್ಟಿರ್ತದೆ ಅವ್ರಿಗೆಲ್ಲ. 2015 ಏನ್ ಕೇಸು? 2014, 2011 ಮರಳು. ಈಗ 11, 2010, 9, 2009. ಆಮೇಲೆ ಕೇಸ್ ಹೋಗಿರೋದು ಆಮೇಲೆ ಲೆಕ್ಕ ಹಾಕ್ತೀವಿ. ಕೇಸ್ ಮಾಡಿಸ್ಕೊಂಡಿರೋದು ಲೆಕ್ಕ ಕೇಳ್ತಿರ್ಲಿಲ್ಲ. ನೋಡಿ, ಸಾಹೇಬ್ರು ಬಂದಿದ್ದಾರೆ, DSP ಸಾಹೇಬ್ರು ಸ್ಟೇಜ್ ಮೇಲೆ ಕೂತಿದ್ದಾರೆ. SP ಸಾಹೇಬ್ರು ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಇದು ಒಳ್ಳೆ ಅವಕಾಶ. ಕರೆಕ್ಟ್ ಆಗಿ ಜೀವನ ನಡೆಸಿದ್ರೆ. ನೋಡಿ, ಸಾಹೇಬ್ರು ಬಂದಿದ್ದಾರೆ, DSP ಸಾಹೇಬ್ರು ಸ್ಟೇಜ್ ಮೇಲೆ ಕೂತಿದ್ದಾರೆ. SP ಸಾಹೇಬ್ರು ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಇದು ಒಳ್ಳೆ ಅವಕಾಶ. ಕರೆಕ್ಟ್ ಆಗಿ ಜೀವನ ನಡೆಸಿದ್ರೆ ರೌಡಿ ಅನ್ನೋ ಪಟ್ಟ ಹೋಗ್ಬೇಕು ಅಂತಂದ್ರೆ ಮರ್ಯಾದೆ ಬದುಕಿದ್ರೆ ಮಾತ್ರ. ಸಾಹೇಬ್ರು ಬರ್ತಾರೆ, ಸಾಹೇಬ್ರು ಏನ್ ಹೇಳ್ತಾರೆ ಅದಕ್ಕೆ ರೌಡಿದು ಮೊಟ್ಟ ಮೊದಲನೇ ಜವಾಬ್ದಾರಿ ಏನಂದ್ರೆ ಇಮ್ಮಿಡಿಯೇಟ್ ಆಗಿ ಸ್ಟೇಷನ್ ಓಡ್ ಬರೋದೇ ಫಸ್ಟ್ ಕೆಲಸ. ಏನ್ ಬಸವರಾಜು, ಕರೆದ ತಕ್ಷಣ ಓಡ್ ಬರೋದೇ ರೌಡಿ ಫಸ್ಟ್ ಕೆಲಸ, ಆಮೇಲೆ ದೂಸರ. ಬರ್ಲಾರ್ದೇ ಇರೋರ್ಗೆಲ್ಲ ಹೇಳ್ಬಿಡಿ.
ಅವ್ರದೇ ಒಂದು ಅರೌಂಡ್ 18 ಮೆಂಬರ್ಸ್.
ಇಬ್ರು ಲೇಡೀಸ್ ಇದ್ದಾರೆ ಸರ್.
ಯಾರು
ಶಂಭು ಹಬ್ಬ ಮುಂದೆ ಜಯಂತಿ ಕಳ್ಸ,
ಈಗ ಎಲೆಕ್ಷನ್ಸ್ ಬರ್ತಾ ಇದೆ, ಯಾವುದೇ ರೀತಿ ಇದು ಏನ ಡ್ರಗ್ ಸಪ್ಲೈ ಮಾಡೋದು, ಗಾಂಜಾ ಸಪ್ಲೈ ಮಾಡೋದು ನಾವು ಬಿಡಲ್ಲ, ಆಯ್ತಾ?
ಜಯಂತಿ ಕರಿಯಪ್ಪ.
ಟೈಟ್ ಮಾಡ್ತಾ ಇದ್ದೀವಿ. ಇದು ಎಲ್ಲ ಯಾವ್ದು ಕಾರಣಕ್ಕೂ ಮಾಡಬಾರ್ದು. It will take stand action, ಆಯ್ತಾ? ಗುಂಡಾ ಆಕ್ಟಲ್ಲಿ ಒಳಗಡೆ ಹಾಕ್ಬಿಡ್ತೀವಿ, ಒಂದು ವರ್ಷ ಒಳಗಡೆ ಇರ್ತೀರಾ.
ಮೂರು ಜನ ಅದೊಂದು ಭಾರಿ ಒಳ್ಳೆ ಸರ್. ಅದು ನಮ್ಮ ಕಂಟ್ರೋಲ್ ಅದು ಒಳ್ಳೆ ಸರ್. ಲೋಫ
ಏನಮ್ಮ, ಏನ್ ಹೆಸರು?
ಚಿಕ್ಕಪ್ಪನ
ಜಯಂತಿ. ಏನೋ ಗಾಂಜಾದಲ್ಲಿ ಏನೋ ಕೇಸ್ ಆಗಿದೆ ನಿನ್ನ ಮೇಲೆ? ಯಾಕೆ ಈ ಥರ ಮಾಡ್ತಾ ಇದೀಯಾ? ಈಗ ಮಾಡ್ತಾ ಇಲ್ಲ, ಮಾಡೋದು ಬೇಡ, ನಮಗೆ ಎಲ್ಲ ಮಾಹಿತಿ ಇರ್ತದೆ, ಆಯ್ತಾ? ಮಾಡಿದ್ರೆ will take action immediately.
Goonda ಹಾಕ್ಬಿಡ್ತೀವಿ sir, ಆಗಲ್ಲ.
Tata Ace
ಯಾವ ಕೇಸು?
ಯಾವಾಗ ಆಯಿತು?
2011 sir.
ಎಷ್ಟು ಕೇಸ್ ಆಯಿತು?
ಒಂದೇ ಕೇಸ್ ಸರ್.
ಒಂದೇ ಕೇಸ್ ಇದೆ.
ಹೌದು.
ಆಮೇಲೆ ಏನಾದರೂ ಗಲಾಟೆಗಳು ಇದು ಯಾವ ಪೊಲೀಸ್ ಸ್ಟೇಷನ್?
ಇಲ್ಲ ಸರ್, PT ಇದೆ ಸರ್, ಪೆಂಡಿಂಗ್ ಟ್ರಯಲ್ ಇದೆ.
ಕಂಡಕ್ಟರ್ ಆಮೇಲೆ ಇಲ್ಲ. ಅದೇ ಸರಿ ನಡ್ಕೊಂಡು ಹೋಗ್ಬೇಕಾ, ಆಯ್ತಾ? ಕೋರ್ಟಲ್ಲಿ ಅಟೆಂಡ್ ಆಗ್ತಾ ಇದ್ದಾನೆ ಪ್ರಾಪರ್ ಆಗಿ?
ಅಟೆಂಡ್ ಆಗ್ತಿದೆ ಹೌದು ಸರ್.
ರೌಡಿ ಶೀಟ್ ಅಪ್ಡೇಟೆಡ್ ಇದೆ ಅವನದು?
ಅಪ್ಡೇಟೆಡ್ ಇದೆ ಸರ್. ಕೇಸ್ ಏನಾಗಿದೆ? ಮುಗಿದೋಗಿದೆ, ಈಗ ಅದಕ್ಕೆ ಪೆಂಡಿಂಗ್ ಇಲ್ಲ. ನಿನ್ನ ಹೆಸರು? ಏನಾಯ್ತು ಕೇಸು?
ಇದು ಏನಿಗೆ ಭಾಗಿಯಾಗಿದ್ದಾರೆ, ಏನು ಕ್ರೈಮ್ಗೆ? ಹಾಂ ಹಾಂ ಓಕೆ. ಹ್ಞೂ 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 ಯಾರು?
ಡ್ರೋನ್ ಕ್ಯಾಮ್ರಾ ಕೆಳಗಡೆ ಇಳಿಸ್ಬೇಕು.
ಪೆಂಡಿಂಗ್ ಇದೆ. ರಮೇಶ್ ರೌಡಿಯಾಗಿ ಮರಳು ಏನಾಯ್ತು ಕೇಸು ಮುಗಿತಾ? ಈಗ ಮತ್ತೆ ಮಾಡ್ತಿದ್ದೀರಾ? ನಿನ್ನ ಹೆಸರು? ವಿಜಯ್ ಕುಮಾರ್. ನಡೀತದೆ ಕೇಸು. ಎಷ್ಟು ಇವ್ ಮೇಲೆ ಎಷ್ಟು ಕೇಸ್ ಇದಾವಪ್ಪ ನಿಮ್ಮ ಹತ್ರ?
ಒಂದು ಕೇಸ್ ಸರ್, ಒಂದು ಎರಡು ಕೇಸ್
ಮರ್ಡರ್ ಕೇಸು ಇದು ಏ ಕರೆಕ್ಟಾಗಿ ಹೇಳ್ರು, ಗೊತ್ತಾಗೋದಿಲ್ವಾ? ನಿಮ್ ಬುಕ್ ತೆಗೆದ್ಬಿಟ್ರೆ ಎಲ್ಲ ಗೊತ್ತಾಗ್ಬಿಡ್ತದೆ.
ಮಗನೇ.
ನಿನ್ ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ ಏನು ವಾಸ ಮಾಡ್ತಿದ್ಯಾ, ಎಲ್ಲಿ ಬದುಕಿದ್ಯಾ, ಎಲ್ಲಿ ಸಾಯ್ತಾ ಇದೆಯಾ ಅಂತ ಎಲ್ಲ ಗೊತ್ತಿದೆ.
ಇಲ್ಲ ಸರ್, ಅವಾಗ
ನೀವಾಗ ಹೇಳೋದು ಕಲ್ತ್ಕೊಳ್ಳಿ.
ಇಲ್ಲ ಸರ್, ಅವಾಗ ಇನ್ನೊಂದು ಹೆಸರ ಕೇಳಿದ್ರೆ ಹೇಳ್ಬೇಕು ಕರೆಕ್ಟಾಗಿ.
ಕೇಸ್ ಪೆಂಡಿಂಗ್ ಇದೆ.
ನಾಲ್ಕು ಕೇಸ್ ಕೋರ್ಟ್ ಅಟೆಂಡ್ ಆಗ್ತಾ ಇದೆಯಾ? ಲಾಸ್ಟ್ ಯಾವಾಗ ಮಾಡಿದ್ಯಾ? 14. ಆಮೇಲೆ ಈಗ ಸರಿಯಾಗಿ ನಡ್ಕೊಳ್ಳೋ ಹೋಗ್ಬೇಕು, ಕೋರ್ಟ್ ಅಟೆಂಡ್ ಮಾಡಬೇಕು, ಅರ್ಥ ಆಯ್ತಾ ನಿನ್ಗೆ? ಯಾವುದು ನಮ್ಗೆ ಏನೋ ಮಾಹಿತಿ ಬಂದ್ರೆ ನಾವು ಬಿಡಲ್ಲ, will take action as per law, ಅರ್ಥ ಆಯ್ತಾ?
ಜಾಸ್ತಿ ಐತೆ ವಿಜಯಣ್ಣ ಇರೋದು.
ಈಗ ಎಲೆಕ್ಷನ್ಸ್ ಕೂಡ ಬರ್ತಾ ಇದೆ, ಸುಮ್ಮನೆ ಮನೆಯಲ್ಲಿ ಇರಬೇಕು, ನಿಮ್ಮ ಕೆಲಸ ನೋಡ್ಬೇಕು, ಬೇರೆ ಆ ಕಡೆ ಆ ಕಡೆ ಅದು ಎಲ್ಲ ವೋಟರ್ಸ್ಗೆ ಎಫೆಕ್ಟ್ ಮಾಡೋದು ಏನೋ ಬೇಡ, ಆಯ್ತಾ?
ಯಾರಿಗೋ ಇನ್ಫಾರ್ಮೇಶನ್ ಅಂತ ಸುಮ್ಮನೆ ನಿನ್ ಮೇಲೆ ಯಾರು ಆವಾಜ್ ಹಾಕಿದ್ರೆ ಹೇಳ್ಬಿಡು, ಈಗಲೇ ಮುಗಿಸ್ಬಿಡೋಣ ಅಂತ.
ಅವನು 302 ಕೇಸ್ ಏನು ಹೆಸರಿನಿಂದ?
302 ಕೇಸ್.
ಕಾರ್ತಿಕ. ಏನ್ ಕೆಲಸ ಮಾಡ್ತಿದ್ಯಾ?
ಈಗ ಕೋ ಆರ್ಟಿಸ್ಟ್ ಆಗಿ ಮೂವಿಗೆ ಹೋಗ್ತಾ ಇದ್ದಾರೆ.
ಅದೇ ಮಾಡ್ಬೇಕು, ಅರ್ಥ ಆಯ್ತಲ್ಲ?
86 ಅಂತ
ಹ್ಮ್
ಇದೆ, 11 JC ಇದೆ ಸರ್. 14 ಮೆಂಬರ್ಸ್ OB ಇದೆ ಸರ್.
ಸರ್, ಇದರಲ್ಲಿ ಜಾಸ್ತಿ ಗಾಂಜಾ ಪೆಡ್ಲರ್ಸ್ ಇದ್ದಾರೆ ಸರ್ ಆನೇಕಲ್. ಅವ್ರದ್ದೇ ಒಂದು
ಅವ್ರದ್ದೇ ಒಂದು ಅರೌಂಡ್ 18 ಮೆಂಬರ್ಸ್ ಇದ್ದಾರೆ.
ಇಬ್ಬರು ಲೇಡೀಸ್ ಇದ್ದಾರೆ ಸರ್.
ಲೇಡೀಸ್.
ಅವರು ಮೇನ್ ಸಪ್ಲೈಯರ್ಸ್ ಕಾಲೋನಿ ಅಂತಿದ್ದಾರೆ ಅಲ್ಲಿಂದ.
ಯಾರು
ಜಯಂತಿ ಕಳ್ಸ.
ಈಗ ಇಲೆಕ್ಷನ್ಸ್ ಬರ್ತಾ ಇದೆ, ಯಾವುದೇ ರೀತಿ ಇದು ಏನೋ ಡ್ರಗ್ ಸಪ್ಲೈ ಮಾಡೋದು, ಗಾಂಜಾ ಸಪ್ಲೈ ಮಾಡೋದು ನಾವು ಬಿಡಲ್ಲ, ಆಯ್ತಾ?
ಜಯಂತಿ ಕರಿಯಪ್ಪ.
ಟೈಟ್ ಮಾಡ್ತಾ ಇದ್ದೀವಿ. ಇದು ಎಲ್ಲ ಯಾವ್ದು ಕಾರಣಕ್ಕೂ ಮಾಡಬಾರ್ದು. Will take stand action, ಆಯ್ತಾ? ಗುಂಡಾ ಆಕ್ಟಲ್ಲಿ ಒಳಗಡೆ ಹಾಕ್ಬಿಡ್ತೀವಿ, ಒಂದು ವರ್ಷ ಒಳಗಡೆ ಇರ್ತೀರಾ.
ಭಾರಿ ಒಳ್ಳೆ ಸರ್. ಕಂಟ್ರೋಲ್ ಲೋಫರ್
ಏನಪ್ಪ ಯಾರು ಬೇಡ, ಅರ್ಥ ಆಯ್ತಾ?
ಕರ್ಕೊಬಮ್ಮ. ನಿಂಗೂ ಅರ್ಥ ಆಯ್ತಾ? ಬಿಟ್ಬಿಡು, ಯಾಕೆ ಮಾರಾಟ ಸರ್ ಸಾಯಿಸ್ತೀರ ಜನ.
ಹಾಂ ಸರ್, ಮಾತಾಡ್ತೇನೆ ಸರ್, ಮಾತಾಡ್ತೇನೆ.
ಇದ್ದೀರಾ, ಅದನ್ನೆಲ್ಲ ಕರ್ಸಿದ್ದೀವಿ ನಿಮ್ಗೆ ಎಲ್ಲರಿಗೆ. ನಾವು ಮತ್ತೆ ನಾವು ಇಂಡಿವಿಜುವಲ್ ಆಗಿ ನಿಮ್ಗೆ ಎಲ್ಲರಿಗೂ ಮಾತಾಡಿದೆ ಆಗಲೇ. ಈಗ ಮತ್ತೆ ಎಲ್ಲರಿಗೆ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಏನು ಇಲೆಕ್ಷನ್ಸ್ ಬರ್ತಾ ಇದೆ, ಯಾವ ವೋಟರ್ನ ಯಾವುದೇ ಕಾರಣಕ್ಕೂ ಇಂಟಿಮೇಟ್ ಮಾಡೋದು ಬೇಡ.
ನಾ ಹಿಡ್ಕೊಂತೀನಿ.
ಯಾವುದೇ ಕಾರಣಕ್ಕೂ ಅವ್ರನ್ನ ಫಿಯರ್ ಕ್ರಿಯೇಟ್ ಮಾಡೋದು ಅದು ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ನೀವು ಕೂಡ ಅದರಲ್ಲಿ ಭಾಗಿಯಾಗಬಾರ್ದು. ಏನಾದರೂ ಭಾಗಿಯಾಗಿದ್ದರೆ ಕಾನೂನು ಪ್ರಕಾರ ನಾವು ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಆನೇಕಲ್ ತಾಲೂಕಲ್ಲಿ ನೀವು ಎಷ್ಟು ರೌಡಿ ಶೀಟ್ ಇದ್ದೀರಾ, ಯಾವುದೇ ಕಾರಣಕ್ಕೂ ನಮ್ಮ ಆನೇಕಲ್ ತಾಲೂಕಲ್ಲಿ ಪೀಸ್ನ ಹಾಳ ಮಾಡಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ನಿಮಗೆ ಅಡ್ವಾನ್ಸ್ ಆಗಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಏನೇನು ನೀವು ಕೆಲಸ ಏನೋ ಮಾಡ್ತಾ ಇದ್ದೀರಾ, ಕೂಲಿ ಕೆಲಸ ಇರಲಿ, ಡ್ರೈವಿಂಗ್ ಕೆಲಸ ಇರಲಿ, ಅಂಗಡಿ ಇರಲಿ, ಅದೇದಲ್ಲಿ ನೀವು ಸೀಮಿತ ಆಗಿರಬೇಕು.
ತಲೆ ಕಾಣ.
ಯಾವುದೇ ಕಾರಣಕ್ಕೂ ಯಾವುದೇ ಪರವಾಗಿ ಫಿಯರ್ ಕ್ರಿಯೇಟ್ ಮಾಡೋದು, ವೋಟರ್ಸ್ಗೆ ಭಯ ಮಾಡೋದು, ಈ ಕಡೆ ವೋಟ್ ಹಾಕಿ ಆ ಕಡೆ ವೋಟ್ ಹಾಕಿ ಈ ಥರ ಹೇಳುವುದು, ಅದರಲ್ಲಿ ಯಾವುದೇ ಕಾರಣಕ್ಕೂ ಭಾಗಿಯಾಗಬಾರ್ದು. ಮತ್ತೆ ನಿಮ್ಮ ಎಲ್ಲರಿಗೆ ನಾವು ಸ್ಟ್ರಿಕ್ಟ್ ಆಗಿ ಬೌಂಡರ್ ಕೂಡ ಮಾಡಿದ್ದೀವಿ. ಯಾರು ಭಾಗಿಯಾಗಿದ್ದರೆ ಅದು ಬೌಂಡರ್ ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ. ಜೊತೆಗೆ ನಿಮ್ಮ ಮೇಲೆ ಕಾನೂನು ಪ್ರಕಾರ ಆಕ್ಷನ್ ತಗೊಂಡು ಜೈಲ್ಗೆ ಕಳಿಸ್ತೀವಿ. ಯಾವುದೇ ಕಾರಣಕ್ಕೂ ಇದು ಸುಮಾರು ಇಲ್ಲಿ ನೀವು ಇಂಟಿಮಿಡೇಟರ್ಸ್ ನಮ್ಮ ಲಿಸ್ಟ್ದಲ್ಲಿ ಕೂಡ ಇದ್ದೀರಾ. ಸುಮಾರು ಔಟ್ ಆಫ್ ರೌಡಿ ನಾವು ಸೆಲೆಕ್ಟ್ ಆಗಲೇ ಮಾಡಿದ್ವಿ. ಸೊ ಅದು ನೀವು ಸ್ಪೆಷಲ್ ಕ್ಯಾಟಗರಿ ಇಂಟಿಮಿಡೇಟರ್ಸ್ ಕೂಡ ಇದ್ದೀರಾ. ಅಲ್ಲಿ ಕೆಲವೊಂದು ವಲ್ನರೇಬಲ್ ಏರಿಯಾಸ್ ಇದೆ, ಅದೇ ನಾವು ಮತ್ತೆ ಮತ್ತೆ ವಿಸಿಟ್ ಮಾಡ್ತಾ ಇರ್ತೀವಿ. ನಿಮ್ಮ ಮೇಲೆ ಫುಲ್ ನಮ್ಮದು ಕಣ್ಣು ಇರ್ತದೆ. So don't think that you are free, ಏನಾದರೂ ಏನೋ ಮಾಡ್ಬೋದು. ಸೊ ಸರಿಯಾಗಿ ಬಿಹೇವ್ ಮಾಡಬೇಕು, ಸರಿಯಾಗಿ ಇರಬೇಕು, ಪೀಸ್ಫುಲ್ ಫ್ರೀ ಎಲೆಕ್ಷನ್ ಆಗಬೇಕು. ಅರ್ಥ ಆಯ್ತಾ ಎಲ್ಲರಿಗೆ?
ಏನಪ್ಪ ಅರ್ಥ ಆಯ್ತಾ? ಹೇಳ್ಬೇಕು, ಇನ್ನು ಬರ್ಬೇಕು ವಾಯ್ಸು.
ಒಂದು ವರ್ಷ ಒಳಗಡೆ ಕಳಿಸ್ತೀವಿ, ಅರ್ಥ ಆಯ್ತಾ? ಇರ್ತದೆ, ಹಾರ್ಟ್ ಕೇಸ್ ಇರ್ತದೆ, ಈ ಥರ ಡಕಾಯಿತಿ, ರಾಬ್ರಿ ಎಲ್ಲ ಕೇಸ್ಗಳು ಇದ್ದಾವೆ. ಮೇಲೆ ಅದನ್ನು ನಿಲ್ಲಿಸಲಿಕ್ಕೆ ನಾವು ಕೆಲಸ ಮಾಡಿಲ್ಲ, so will take action against. But ಖಂಡಿತ will not allow any type of illegal activities, ganja ಇರಲಿ, ಬೇರೆ ಏನಾದರೂ ಇಲ್ಲಿಗಲ್ ಆಕ್ಟಿವಿಟೀಸ್ ಇರಲಿ ನಮ್ಮ ಜಿಲ್ಲೆ.
ಇವತ್ತು ಎಷ್ಟು ಜನ ಇದ್ದಾರೆ ಸರ್ ಪರೇಡ್ನಲ್ಲಿ?
ಇವತ್ತು ಟೋಟಲ್ 176 ಜನ ನಾವು ಪರೇಡ್ದಲ್ಲಿ ರೌಡಿ ಶೀಟ್ನ ಕರೆದಿದ್ದೀವಿ. ಅದರಲ್ಲಿ ಸುಮಾರು ಜನ ನಮ್ಮ
ಕ್ರೈಮ್ ಪ್ರಮುಖರು ಬಂದು.
ಕೆಲವೊಂದು ಇದು ಕೆಲವೊಂದು ಜೆಸಿದಲ್ಲಿ ಕೂಡ ಇದ್ದಾರೆ. ಬಟ್ ಮ್ಯಾಕ್ಸಿಮಮ್ನ ನಾವು ಇಲ್ಲಿ ಕರೆದುಕೊಂಡು ಇವತ್ತು ಎಲ್ಲ ವಾರ್ನಿಂಗ್ ಕೊಟ್ಟಿದ್ದೀವಿ. ಅದರಲ್ಲಿ ಯಾರು ಆಲ್ಮೋಸ್ಟ್ ಬೌಂಡ್ ಓವರ್ ಮಾಡಿದ್ದೀವಿ.
ಟೋಟಲ್ ಎಷ್ಟು ಜನ ಲಿಸ್ಟ್ ಮಾಡಿದ್ದಾರೆ ಸರ್?
ನಮ್ಮಲ್ಲಿ ಟೋಟಲ್ ಸುಮಾರು 600 ರೌಡೀಸ್ ಇದ್ದಾರೆ.
ಮತ್ತು ಸುಮಾರು ಜನ, ಸಾಕಷ್ಟು ಜನ ಬರಲಿಲ್ಲ.
ಇದು ಒನ್ ಟೈಮ್ ಎಕ್ಸರ್ಸೈಸ್ ಅಲ್ಲ, ಇದು ನಾವು ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ ವೀಕ್ಲಿ ಒಮ್ಮೆ. ಇವತ್ತು ಯಾರು ಬಂದಿದ್ದಾರೆ, ಇವತ್ತು ಯಾರು ಬಂದಿಲ್ಲ. ನಾನು ಇನ್ಸ್ಟ್ರಕ್ಷನ್ಸ್ ಆಗಲೇ ಕೊಟ್ಟಿದ್ದೆ ಆಫೀಸರ್ಸ್ಗೆ. ನೆಕ್ಸ್ಟ್ ವೀಕಲ್ಲಿ ಮತ್ತೆ ಅದನ್ನು ಕಂಟಿನ್ಯೂ ಮಾಡಬೇಕು. ಅದು ಪರೇಡ್ ಏನಿದೆ ಇವತ್ತು.